ಲಂಗಾದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿಮ್ಮ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಗೌಡ್ರ, ಗೌಡ್ರ.
ಯಾರು? ಯಾ ಬಾರು, ಆ ಬಾ.
ಹ್ಞೂ ರೀ.
ಏನ್ ದಗದೈತನವ?
ಗೌಡ್ರ, ದಗದಿತ್ರಿ, ಈ ಕಡೆ ಹೊರಗೆ ಬರ್ರಿಪ್ಪ.
ಹಿಂಗ್ವಾ?
ಹ್ಞೂ ರೀ.
ಏನ್ವಾ ದಗದಂತದು?
ಊರಾಗ ದೊಡ್ಡ ಮನುಷ್ಯರ್ರಿಪ್ಪ ಗೌಡ್ರ, ಮತ್ತು ನಿಮ್ಮ ಮಗ ಮಾಡಿದ್ ನಮಗೇನು ಸರಿ ಅನ್ಸಲ್ರಿ, ಹೆಂಗೆ ನೋಡ್ರಿಪ್ಪ.
ಆ, ಯಾಕವ್ವ? ನಮ್ಮ ಮಗನ ಏನ್ ಮಾಡ್ಯಾನವ? ನಮ್ಮ ಊರಾಗ ನನ್ನ ಮಗ ಮಾಡುದು ಅಟ್ಟ, ಹೊರಗಿನ ಮಾಡುದು ಅಟ್ಟ. ಆ ಮಕ್ಕಳ ಕೈಕಾಲ ಮುರ್ದಿನ. ನನ್ನ ಮಗ ನಾ ಏನ್ ಸುಮ್ಕೊಂಡು ಮತ್ತ ಅವನ ಏನ್ ಮಾಡಿ ಹೇಳಿ ಅವ?
ನಿಮ್ಮ ಅಪ್ಪಾರಾಗ್ಲಿ ನೀವಾಗ್ಲಿ ದೊಡ್ಡ ಮನುಷ್ಯರ್ರಿಪ್ಪ, ಮತ್ತು ಹೆಂಗೆ ನೋಡ್ರಿಪ್ಪ.
ಏ ಬಾಯಿ, ಅದನ್ನ ಬಿಡೋದ, ನನ್ನ ಮಗ ಏನ್ ಮಾಡಿ ಹೇಳಿ.
ಗೌಡ್ರ, ನಿಮ್ಮ ಮಗ ಭಾಳ ಉಡಾಳಾಗ್ಯಾನ್ರಿ, ಕಣ್ಮುಟ್ಟ ನಾನು ನೋಡೀನ್ರಿ. ಹಿಂಗ ಸೈಲ್ ಬಿಟ್ರ ನಿಮ್ಮ ಮನೆ ಮರ್ಯಾದಿನ ಕಳಿತಾನ್ರಿ. ನಾ ಸುಳ್ಳು ಯಾಕೆ ಹೇಳ್ರಿ ಗೌಡ್ರ? ಗೌಡ್ರ, ಹಿಂಗತ್ತಿನ ತಿಳ್ಕ್ಯಾರ ತಪ್ಪು ತಿಳ್ಕೊಬ್ಯಾಡ್ರಿ. ನೀವು ಹಿರಿಯರು ಗಳಿಸಿದ್ದು, ನೀವು ಗಳಿಸಿದ್ದು ಎಲ್ಲ ಕೂತ್ ತಿಂದ್ರೆ ಹೆಂಗ್ರಿ ಅಪ್ಪ? ಅವಂಗೊಂದಿಟ್ಟು ಉದ್ಯೋಗ ಹಚ್ಚಿರ್ಲೆ.
ಹೌದಲ್ಲ, ನಾವು ಗಳಿಸಿಟ್ಟದು ಹುಡುಗರಿಗೆ ಬರೀ ಕೂತ್ ತಿನ್ನೋದಾತ್. ಹುಡುಗರು ದುಡ್ಡು ತಿಂದಾಗ ಅವ್ರಿಗೆ ಬುದ್ಧಿ ಭೇಟಿ ಆಗೋದು. ಈ ಬಾಯಿ ಹೇಳುದು ಒಂದು ಲೆಕ್ಕಲೇ ಐತಿ. ಬರಬರಿ ಅಪ್ಪನೆ ನಾಲ್ಕು ನಾಯಿ ಅವನು.
ಗೌಡ್ರ, ನಾವು ಹೇಳೋದಿತ್ತು ಹೇಳಿನ್ರಿ, ಏನು ತಪ್ಪು ತಿಳ್ಕೊಬ್ಯಾಡ್ರಿ. ನಾ ಹೋಗಿ ಬರ್ತೇನೆ ರೀ ಇನ್ನು.
ಆಯ್ತು, ಹೋಗಿ ಬಾ, ಹೋಗಿ ಬಾ.
ಹ್ಞೂ.
ಈ ಬಾಯಿ ಹೇಳೋದು ಒಂದು ಲೆಕ್ಕ ಬರಬರ್ನೇ ಐತಿ. ಯಾಕಂದ್ರೆ ಹುಡುಗರಿಗೆ ದುಡಿಯೋದು ಕಲಿಸ್ಬೇಕ. ಬರ್ಲಿ ಮಗ ಅವ.
ಪಪ್ಪ. ಪಪ್ಪ, ಯಾಕೆ ಹಿಂಗ್ಯಾಕ?
ಅಲ್ವ, ಒಂದ್ ಮುಂಜಾನೆ ಹೋಗಿ ಕೂಳೆಲ್ಲೋ ನೀರೆಲ್ಲೋ?
ಹಸು ಐತಪ್ಪ ಈಗ. ಮಮ್ಮಿ ಇಲ್ಲಪ್ಪ.
ಕೂಳಿ ಅಂತ ಬನ್ನಿ ಬರ್ತೀನಿ ನಮಗಣ.
ಹಾ.
ಹಸು ಐತಿ ಪಪ್ಪ, ಈಗ ಊಟ ಮಾಡ್ಬೇಕ ಮಮ್ಮಿ.
ಮಮ್ಮಿ ಹೋಗಲ್ ತವ್ರ ಮನಿಗೆ.
ತವ್ರ ಮನೆಗೆ?
ಹಾ, ಒದ್ ಕಳ್ಸಿನಕಿನ.
ಯಾಕೆ, ಏನ್ ಜಗಳ ಏನಿ ಬರ್ಕೊಡಿ?
ಮಕ್ಕಳ್ರಿ ಆಟ ಆತಿರ್ಲ ಕೂತಿನದ ಆ.
ಕೂತೇನದು?
ನಿಮ್ಮ ಅವನು ಮನ್ಯಾಗ ಕೂತಿತ್ತಾಳವು, ನೀನು ಬರೀ ಕೂತಿನವ. ಒಂದ್ ಕೆಲಸ ಬಗ್ಸಿ ಗೊತ್ತೈತಿ ಮಕ್ಕಳ್ರಿ ನಿಮಗ?
ಏಪ, ಎಂತ ಹುಚ್ಚಿರ್ಬೇಕು ನೀನು? ಮುತ್ಯ ರಗಡ್ ಗಳಿಸಿಟ್ಟಾನ, ನೀ ರಗಡ್ ಗಳಿಸಿಟ್ಟಿ. ನಾವಿನ್ನು ಮಂದಿ ಮನೆಗೆ ಹೋಗಿ ದುಡ್ದ ಏನ್ ಕಮ್ಮಿ ಐತಿ ನಮ್ಗೆ?
ಏ ಏ ಏ, ಹಿರಿಯಾರು ಏನ್ ಹೇಳ್ಯಾರ ಗೊತ್ತೈತಿನ? ಕೂತಿದ್ರ ಕುಡಿಕ್ ವಾಣ ಸಾಲೋದತ್ತ ಗೊತ್ತ ನಿನಗ?
ಯಾರು ಗೊತ್ತೈತಿಪ್ಪ ನನ್ಗ. ಕುತ್ತಂದ್ರ ಕುಡಿಕೆ ಅವನ ಸಾಲುದಿಲ್ಲ ಅಂತ ಹೇಳ್ಯಾರಲ್ಲ, ಅದು ಗೊತ್ತೈತಿ ನನಗ. ನಾ ಕೂತ ತಿನ್ನೋದಿಲ್ಲ, ನಿಂತಿರ್ತೀನಿ.
ಹ್ಮ್.
ಈಗ ಲಗ್ನದಾಗದು ಅಲ್ಲೆಲ್ಲ ಕುಬಸ ಕೊಂಚಿಗಿ ಜಡಿ ತೆಗಿಯಾಕ ಹೋಗಿರ್ತಾರಲ್ಲ, ಎಲ್ಲಾರು ನಿತ್ಯ ಹಾಕ್ತಿರ್ತಾರ ಅವ್ರ.
ಹ್ಮ್.
ಕೂತಂದ್ರ ಕುಡಿಕೆ ಅವನ ಸಾಲುದಿಲ್ಲ ಅಂತ ನಿಂತಿರ್ತಾರ ಅವರು. ನಾನು
ಸುಳ್ಳು ಮಗನ, ಹಂಗಲ್ಲಲೇ. ಅಲ್ಲಿ ನೀಡಾರ ಇರುತ್ತೆ ಹೇಳಿ ಯಾರು ಉಂಡಿರ್ತಾರ, ಹೋಗಿ ನೀರು ಬರ್ತಾರ. ನಾ ಹೇಳಿ ಹಂಗಲ್ಲ, ದುಡ್ತಿರ ಹೇಳ್ತೀನಿ ನಿನಗ.
ಏನು ಹಚ್ಚದಪ್ಪ ನೀ? ಊರ್ ಗೌಡ್ ನೀ, ಗೌಡನ ಮಗನ. ಮತ್ತ ನಾ ದುಡ್ಲಾಕ ಹೋದ್ರ ಕಿಮ್ಮತ್ ಹೋಗತಿಪ್ಪು.
ಊರ್ ಗೌಡ ಅವ್ರ ಮಗನ, ದಿನ ಹೊಲಕ್ಕೆ ಹೋಗಿ ನೀರ್ ಹಾಸ್ತೀನ, ನೀ ಒಂದಿನ ಹಾಸಿನ?
ಮತ್ತ ಮುತ್ಯಾನು ಆಸ್ತಿದ, ನೀನು ಆಸ್ತಿ. ಆದ್ರ ನಾವು ಈಗಿಂದ ಎಲ್ಲ ಮತ್ತೆ ಹೆಂಗ ಅಪ್ಪು, ಹಂಗ ದುಡಿಬಾರ್ದು ಹಂಗ. ನಮ್ಗೇನ್ ಕಮ್ಮಾಗೈತಿಪ್ಪ?
ಇನ್ ಮ್ಯಾಗ ಎಲ್ಲ ಬಂದ್ ಮಗನ ನಿನಗ. ಊಟ ಬಂದ್, ನೀರ್ ಬಂದ್, ಕೂಳ್ ಬಂದ, ನೀನ್ ಹಾಕೊಳ್ಳೋ ಮೇಯಾನ ಅರಿಬಿಸಿಕೆ ಬಂದ ಮಗನ ಇನ್ನ.
ಹಾಕೊಳ್ಳ ಮೈ ಮೇಲೆ ಅರ್ಬಿನೂ ಇಲ್ಲ ಯಪ್ಪ.
ಹಾ, ಹಿಂಗ ತಿರ್ಗಾಡ ಮಗನ ನೀನ್.
ಯಪ್ಪು, ಅರ್ಬಿ ಕಾ ಯಪ್ಪು, ಹ್ಯಾಂಗಪ್ಪ ನೀನ?
ಅಂದ್ರೆ ಬುದ್ಧಿ ಬರ್ತದ ನಿನಗ.
ನನಗೆ ಹೊಟ್ಟಿ ಕಂಡಾಡಿ ಹಸ್ದತಿ, ಊಟ ಮಾಡ್ಬೇಕು ನಾ ಈಗ.
ಬಂದ ಎಲ್ಲ ಬಂದ, ಇವತ್ತಿನಿಂದ ಎಲ್ಲ ಬಂದ.
ಯಪ್ಪು, ಇಟ್ಟೆಲ್ಲ ಐತಿ, ನನಗೆ ಕೂಳ್ ಬಂದ್ ಮಾಡ ಹಣಿ.
ಹೌದಾ?
ಯಪ್ಪು.
ನಿನಗ ಕೂಳ್ ಬೇಕಂದ್ರ ನೋಡೋಣ, ₹1 ತಗೊಂಡ್ ಮಗನ ನೋಡೋಣ.
ಹ. ಹ. ₹1 ಇಲ್ಲ?
ಹಾ.
₹1 ಕಾಯಿನ ₹1 ಕಾಯಿನ್ ತಂದ್ರೆ ಊಟ ಕೊಡ್ತಿಲ್ಲ?
ತಗೊಂಬಾರ. ಕೊಡ್ತೀನಿಲ್ಲ.
ಈಗ ಊಟ ಮಾಡಿ ತಂದು ಕಾಯಿನ್ ಕೊಡ್ತೀನಿ. 1 ರೂಪಾಯಿ.
ಏ ಇಲ್ಲ, ಬಂದಂದ್ರ ಬಂದ, ₹1 ತಗೊಂಬ, ನಿನ್ಗೆ ಊಟ ಕೊಡ್ತೀನಿ ಮಗನ ನೋಡೋಣ.
ಹ.
ಅವಾಗ ಅವಾಗ ನಿನಗೆ ದುಡ್ಡಿನ ಬೆಲೆ ಗೊತ್ತಾಗತ್ತೆ.
ಇದೊಳಗೆ ತಿಪ್ಪಲಿ ಇರ್ತಲ್ಲ ಯಪ್ಪು ಇದು.
ಆಟೋದಾಗ ನಿನ್ಗೆ ದುಡ್ಡಿನ ಬೆಲೆ ಗೊತ್ತಾಗುದಿಲ್ಲ.
₹1 ತಂದ್ಗಳ ಊಟ ಹಾಕಿ ಕೊಡ್ತಿಲ್ಲ ಯಪ್ಪು?
ಹಾ, ಬೇಕಾದ ಊಟ ಮಾಡ್ಲ.
ಆತಳಪ್ಪ, ₹1 ತೊಗೊಂಬಂದ ಊಟ ಮಾಡ್ತಾನ.
ಹೋಗ್ಬ್ಯಾಂಗ್ರ.
ಆತಳಪ್ಪ.
ಈ ಮಕ್ಕಳಿಗೆ ಶ್ರೀಮಂತಿಗೆ ಮದದಾಗ ರೊಕ್ಕದ ಬೆಲೆ ಗೊತ್ತಿಲ್ಲ ಇವ್ರಿಗೆ. ತರ್ಲಿ ಮಗ, ಹೆಂಗ್ ತರ್ತಾನೆ ನೀವು?
ಏ ಏ, ಅಯ್ಯ ಏ ಏ.
ಇದು ಒಂದು ಕೆಲಸ ಇತ್ತು ನಿನ್ನ ಕಡೆ.
ಏನ್ರಿ ಗೌಡ್ರ?
ಐತಿ ನಾವು 1 ರೂಪಾಯಿ.
1 ರೂಪಾಯಿ ರೀ?
1 ರೂಪಾಯಿ ಬೇಕಾಗಿತ್ತಳ.
1 ರೂಪಾಯಿ ಗೌಡ್ರ ನಿಮಗ್ರಿ?
1 ರೂಪಾಯಿ ಬೇಕಾಗಿತ್ತಳ.
ಹೆಂಗ್ರಿ ಗೌಡ್ರ, ಊರಿಗೆ ಗೌಡ್ರ ನೀವು, ನಿಮಗ್ 1 ರೂಪಾಯಿ ಕೊಟ್ರ ನಮ್ ಕಿಮ್ಮತ್ ಖರಾಬ್ ಮಾಡ್ರಿ ನೀವು ರೀ.
ಇಲ್ವೋ, ಈಗ ಅದನ್ನ ಏನು ಮಾತಾಡ್ಬೇಡು. 1 ರೂಪಾಯಿ ಅರ್ಜೆಂಟ್ ನನಗೆ ಬೇಕಾಗೈತಿ.
1 ರೂಪಾಯಿ ರೀ ಗೌಡ್ರ?
ಹ್ಞೂ, ಒಂದ ರೂಪಾಯಿ 1 ರೂಪಾಯಿ.
ತಗೋರಿ ಗೌಡ್ರ, ಐತ್ರಿ.
ಹಾಂ, 1 ರೂಪಾಯಿ ಐತೆ. ಕೊಡು. ನಾ ಇನ್ನು 1 ರೂಪಾಯಿ ನೀನು ಮತ್ತೆ ಕೊಡ್ತಾನೆ, ಏನಾರು ಕೊಡ್ತಾನೆ.
ಏ ಕೊಡೋದು ಬ್ಯಾಡ್ರಿ ಗೌಡ್ರ, ನಮ್ದು ಏನ್ರ ಒಂದ್ ಸ್ವಲ್ಪ ಕೆಲಸದ್ದು ಇತ್ತಂದ್ರ ಅದ ಬರೀ ಹ್ಞೂ ಅಂದ್ರ ನಮ್ದು ಮುಟ್ಟ ಹೋದಂಗ ಇಲ್ಲ ತಗೊಂಡವ್ರಿ ಗೌಡ್ರ.
ಇಲ್ಲ ಕೊಡ್ತಾನೆ, ನಾ ಹೊಕ್ಕನ, ಒಂದು ಸ್ವಲ್ಪ ಅರ್ಜೆಂಟ್ ಕೆಲಸ ಹೊಕ್ಕನ.
ಆಯ್ತು ತಗೋರಿ ಗೌಡ್ರ. ಹೋಗ್ರಿ. ಇವಳು ತಳಿನ ಹಡ್ಡಿ ಏನಾಯ್ತು ಉಪಾಯ ಗೌಡ್ರನ ಮಗ ಐತಿ 1 ರೂಪಾಯಿ ಕಡಿ ಅಡಿ ಬಂದೈತಿ ಈಗ ಬೇಡ್ಕೋತ ಐತಿ. ಅವ್ರು ಬೇಡ್ಕೊಳ್ಳೋರು ಮಾಡಿದ್ರಪ್ಪ ಅವ್ನ ಗತ್ಲೆ. ಅವರು ಸ್ಕ್ಯಾನರ್ ಮಾಡ್ಯಾರ, ಅವ್ರು ಏನಾದ್ರು 10-10 ರೂಪಾಯಿ ಕೊಟ್ರ ತಗೋತಾರ, 1 ರೂಪಾಯಿ ಆದ್ರ ನಮ್ಮ ಮೋತಿ ಬಿಗಿತಾರ. ಇದು ಏನ ಅವ್ರಕಿನ ಕಣ್ಣಿಟ್ಟೈತಿ ಇದು ಕ್ಯಾಟ್ ಬಡಿಯಾರ. ಏ ಹಿಂಗ ಇವು ಕ್ಯಾಟ್ ಇವಕ್ಕೆ ಏನ ಆಗಿತ್ತು? ಹೋಲ್ ಬಿಡಪ್ಪ, 1 ರೂಪಾಯಿ ಕೊಟ್ಟನ ಕ್ಯಾ ಅದ ಭಿಕ್ಷಕರಿಗೆ ಹಾಕಿನ ತಿಳಿತನ. ಹಾ ನಮ್ದು ಹೊಲ ನಿಂತೈತಿ ಇಲ್ಲಿ. ಅಯ್ಯೋ.
ಪಪ್ಪ ಪಪ್ಪ
ಬಂದ್ ನೋಡ್ ಮಗ, 1 ರೂಪಾಯಿ ತಗೊಂಬಾತೇಳಿ ಕಳ್ಸೀನಿ. ಊರೂರೆಲ್ಲ ತಿರುಗಾಡಿ ಬಂದ್ರಿಕೆ ಮಗ ಇವ. ಯಾರೇ ಕೆಲ್ಸಕ್ಕೆ ಹತ್ತಿರ್ತೇಳಿ, ಯಾರು ಇವ್ ಯಾರು ಕೆಲ್ಸಕ್ಕೆ ಹತ್ತಿರ್ಬೇಕ? ಪಟ್ ಹೆಸರನ ಬಂದನ ಮಗ. ಬರ್ಲಿಗಪ್ಪ ಮಗ.
ಪಪ್ಪ
ಬಾರಪ್ಪ.
ಪಪ್ಪ, 1 ರೂಪಾಯಿ ಎಲ್ಲಿ? 1 ರೂಪಾಯಿ.
ಒಲೋ ಕುರ್ಸಾಲ,
ಹೆಂಗಪ್ಪ?
1 ರೂಪಾಯಿ ತಂದಿನಾಗತ್ತ.
1 ರೂಪಾಯಿ ತಗೊಂಡಪ್ಪ.
ಹೇ ಶಬಾಷ್ ಶಬಾಷ್.
ಏ ಶಬಾಷ್ ಏನು ಮಾಡ್ತೀವಪ್ಪ, ಹೊಟ್ಟೆ ಹಸಿದು ಹೊಯ್ಕೊಳತೈತಿ.
ಹೊಟ್ಟೆ ಹೋಗತ್ತಲ್ಲ.
ಹ್ಞೂಪ್ಪ.
ಈ ರೊಕ್ಕ 1 ರೂಪಾಯಿ ತಗೋ, ಇದನ್ನ ಹೋದಲ್ಲಿ ಬಾಯ ಹೋಗಿ ಬಂದ ಮನ್ಯಾಗ ಊಟ ಮಾಡ.
ಹ್ಞೂ.
ತಗೋ ಹಿಡಿ.
ಯಪ್ಪ, ಏನು ತಿಪ್ಪಲಪ್ಪ ನಿಂದು?
ಏ ಹೌದು ಹಿಡಿ ಹೇಳ್ತಾನ ಹೋಗ. ಇದನ್ನ ಬಾಯ ಹೋಗ ಬಾ, ನಿನಗೆ ಏನ್ ಹೊಟ್ಟೆ ತುಂಬಟ್ಟು ಊಟ ಮಾಡ ಮನ್ಯಾಗ ಹೋಗ.
ಹಾಂ, ಇದು ಒಂದಾರು ಮಾತೇನ್ರ ಮಾತು ಹೇಳ್ತೀಯಪ್ಪ ನೀ?
ಈಗ ಊಟ ಮಾಡಿ ಹೇಳ್ತಂತ.
ಈಗ ಇದನ್ನ ಬಾ.
ಇದನ್ನ ಬಾಯ ಹೋಗದ್ ಬಾ, ಬಾಯ ಹೋಗದ್ ಬಂದು ಊಟ ಮಾಡ, ಮತ್ ಮುಂದೆ ಹೇಳ್ತಂತ.
ಹಾಂ, ಊಟ ಮಾಡಿ ಹೋಗೋದು ಬರ್ತೀನಪ್ಪ. ಬಾಯ ಈಗ ಬಾಯಾಗ ಹೋಗೋದು ಬಂದ ಊಟ.
ಏನ ಈಗ ಹೋಗದ್ ಬಾ. ಹಾ
ಅಪ್ಪ ಏನಪ್ಪ ನಿನ್ ತಿಪ್ಪಲ, ಒಗದು ಬಂದ ಊಟ ಮಾಡೋಪ್ಪ ಮತ್ತ.
ಹೋಗ. ಹಾ ಊಟ ಮಾಡದ ಹೋಗು.
ಯಪ್ಪ, ಅಲ್ಲಿ ನಮ್ಮ ತಳಗಿಂದ ಇದ್ರಾಗ ಹಳದಂಡಿ ಬಾಯಪ್ಪ.
ರೊಕ್ಕ ಹೋಗೋದಿಲ್ಲ.
ಹೋಗದ್ ಬಂದಪ್ಪ ಅಲ್ಲಿ ಹಳದಂಡಿ ಬಾಯಿಗೆ.
ಹಾ ಹೋಗಿಲ್ಲ, ಹೊಟ್ಟೆ ತುಂಬ ಊಟ ಮಾಡು, ಮತ್ತ ಮುಂದಿನ ಮಾತು ಮುಂದೆ.
ಹ್ಞೂ ಯಪ್ಪ. ಹಂಗಪ್ಪ.
ಹ್ಞೂ ಹೋಗು.
ಹಾಂಪ್ಪ.
ಹ್ಞೂ ಶಾಣೆ ಆಗ್ಬೇಕಪ್ಪ.
ಹಾಂಪ್ಪ. ಹಾಂ.
ಹಾ ಹೋಗು.
ಫುಲ್ ಶಾಂತ ಆತ್ಮಲ್ಲಪ್ಪ ಈಗ.
ಊಟ ಅದ?
ಮಣ್ಣು ಊಟ ಆತಪ್ಪ ಈಗ. ನಿದ್ದೆ ಬರ್ಲಾ ಆಯ್ತ.
ಹಿಂಗ ದಿನ 1 ರೂಪಾಯಿ ತಂದು ಕೊಡ್ಬೇಕು ನೀ ನನ್ಗ.
ಹಿಂಗ ಅಪ್ಪ? ಇದೇನ್ ದೊಡ್ಡ ಮಾತಲ್ಲ ಹೇಳಪ್ಪ.
ನಾಳೆಗೆ 1 ರೂಪಾಯಿ ತರ್ಬೇಕು ನೋಡು.
ಮತ್ ನಾಳೆಗೆ 1 ರೂಪಾಯಿ ತರ್ಬೇಕೇನಪ್ಪ?
ಹೌದು, ದಿನ 1 ರೂಪಾಯಿ ತಂದು ಕೊಡ ನನಗೆ ನೀ.
ಒಟ್ಟು 1 ರೂಪಾಯಿ ಫುಲ್ ಊಟ.
ಹಾ, ಫುಲ್ ಊಟ.
ಯಾಕಲ್ಲ ಫುಲ್ ಊಟ ಆತಪ್ಪ. ನಿದ್ದೆ ಒಂದ್ ಬರ್ಲಾ ಆಯ್ತಪ್ಪ.
ನಿದ್ದೆ ಮುಕ್ಕು ಆರ.
ಹ್ಞೂಪ್ಪ.
ನಾಳೆಗೆ ಮತ್ತೆ 1 ರೂಪಾಯಿ ತಗೊಂಬ.
ಹ್ಞೂ ಅಪ್ಪ, ತರ್ತೀನಿ.
1 ರೂಪಾಯಿ ತರ್ತಾರ ನಿಂಗೆ ಊಟ ಕೊಡಂಗ ಮತ್ತ.
ಹಾ, ಹ್ಞೂ, ಇದೇನ್ ನಾನು ಬ್ಯಾಡ ಮಾತಾಡ ಹೇಳಪ್ಪ.
ಹಾ.
ತರ್ತೀನ.
ಹಾ, ನಾವು ಹೊರಗೆ ಹೋಗ್ಬರ್ಲೆ?
ಹ್ಞೂ, ಹೋಗಪ್ಪ ನೀ. ನಾ ಮಕ್ಕೋತೀನಪ್ಪ.
ಹಾ, ಮಕ್ಕೋಗ್ರಿ.
ಹ್ಞೂ, ಹೋಗಪ್ಪ ನೀ, ಹೋಗು, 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 ಹೋಗು.
ಗೌಡ್ರ.
ಯಾರು?
ಗೌಡ್ರ, ಇಲ್ಲೇ ಇದ್ರಿ ನೀವ್ರಿ?
ಏನಾತ್ರೆ?
ಗೌಡ್ರ, ನಾವ ಅಲ್ರಿ, ನಮಸ್ಕಾರ ರೀ.
ಹಾ ಹಾ, ಏನಾತು?
ಏನ್ ಹೇಳುದ್ರಿ?
ಏನ್ ಹೇಳುದು? ಅಲ್ಲೇ ಬರುದು ಬಂದಿ, ಮತ್ತೆ ಏನ್ ಹೇಳುದ? ಮತ್ತೆ ಇಲ್ಲದ ಬಂದಿ?
ಅದನ್ನ ಯಾವ ಬಾಯಿಲಿ ಹೇಳ್ರಿ ಗೌಡ್ರ, ನೀವು ಊರಾಗ ದೊಡ್ಡ ಮಂದಿ.
ದೊಡ್ಡ ಮಂದಿ ಇವತ್ತು ಗೊತ್ತಾಯ್ತೆ ನಿನಗ?
ಏ, ಮೊದಲೇ ಹಿಡ್ದ ಗೊತ್ತೈತ್ರಿ ನಮಗ್ರಿ. ನಮ್ ಮುತ್ಯ ನಿಮ್ ಮುತ್ಯ ಅಂತ ಹೇಳ್ತಿದ್ರಿ, ನಮ್ಮ ಅಪ್ಪಾರು ನಿಮ್ಮ ಅಪ್ಪಾರು ಹೇಳ್ತಿದ್ರಿ. ಈಗ ನಾವ್ರಿ ಈಗ ಎಲ್ಲ ನಿಮ್ದು ಹೇಳ್ಕೊತ ಅಡ್ಯಾಡತ್ತೇವ್ರಿ. ಆದ್ರ ಈಗ ಹೊಲಸ್ ಹಿಡ್ದೈತ್ರಿ ಗೌಡ್ರ ದಗದ.
ಹಾ? ಈ ಹೊಲಸ್ ಹಿಡಿದ ಆದ್ರೆ ಅಲ್ಲೇ ಏನ್ರಿ ಹಾಕ್ತೀನಿ, ಹೇಳುದು ಹೇಳಿ ಚಂದಾಗಿ ಹೇಳ.
ಆ ಇದು ರೀ ಗೌಡ್ರ, ನಿಮ್ ಮಗ ರೀ ಒಟ್ಟು ಹೊಲ ಹೊಲ ಅಡ್ಡಾಡಿ ಒಂದೊಂದ್ ರೂಪಾಯಿ ಇಸ್ಕೊಂಡ್ ಹೊಂಟಾನ್ರಿ. ಅದು ನನ್ನ ಹಂತೇಲಿ ಬಂದಾನ್ರಿ. ನನ್ನ ಹಂತೇಲಿ ಬಂದ ಸಣ್ಣ ಗೌಡ್ರಿ ರೊಕ್ಕ ಓದಾನ್ರಿ ನನ್ನ ಹಂತೆ 1 ರೂಪಾಯಿ. ಆ ರೊಕ್ಕ ಓದಿದ್ ಏನ್ ಮಾಡ್ತಾರ ಅನ್ನೋದು ಗೊತ್ತಾಗೋಲ್ಲ ಐತ್ರಿ.
1 ರೂಪಾಯಿ ಕೇಳಾಕ ನನ್ನ ಮಗ ನಿನ್ನ ತೆಕ್ ಬಂದಿದ್ದ?
ಹ್ಞೂ ರೀ, ನಾ ಅವ್ನು ಬಂದಿರ್ಲಿಕ್ಕ ನಾವ್ಯಾಕೆ ನಿಮ್ಮ ಮುಂದೆ ಹೇಳ್ತಿದ್ದೇವ್ರಿ? ಅದ ರೀ, ಗೌಡ್ರ ಮರಾದ್ ಹೊಕ್ಕತ್ತಿತ್ತೇಳಿ ನಾವ ಅದಕ್ಕ ಹೇಳಾಕ್ ಬಂದೇವ್ರಿ. ಅವ್ ಏನ್ ಮಾಡ್ತಾರ್ರಿ ರೊಕ್ಕ ರೊಕ್ಕ?
ಬರಬ್ಬರಿ ತಮ್ಮ, ನೀ ಹೇಳಿದ್ದು ಬಂದೇನ್ ಹೇಳಿದ್ಲ?
ಹ್ಞೂ ರೀ.
ಬಾಳ್ ಚಲೋ ಮಾಡಿ ನೀ ಹೇಳಿ. ಇನ್ ಮುಂದ ಈಗ 1 ರೂಪಾಯಿ ಕೊಟ್ಟಿಲ್ಲ ಅವಾಗ.
ಹ್ಞೂ ರೀ.
ಇನ್ ಮುಂದ್ ಬಂದಂದ್ರ 1 ರೂಪಾಯಿ ಅಲ್ಲ, 50 ಪೈಸೆ ಕೊಡ್ಬೇಡ ಅವಂಗ.
ಹ್ಞೂ ರೀ. ಹ್ಞೂ ರೀ.
ಊರಾನ ಮಂದಿಗೆಲ್ಲ ಹೇಳ, ಅವ್ ಬಂದ್ರ ಒಟ್ಟ 1 ರೂಪಾಯಿನೂ ಕೊಡ್ಬೇಡ ಹೇಳ ಅವಂಗ.
ಏ, ನಾವೆಲ್ಲಿ ಕೊಡ್ತಿದೇವ್ರಿ? ಪಾಪ ನಿಮ್ಮ ಮೋತಿ ನೋಡಿ ಕೊಟ್ಟಂಗ್ರಿ.
ಈಗ ನಮ್ಮ ಮೋತಿ ನೋಡಿ ಕೊಡಾಕ್ ಹೋಗ್ಬೇಡ್ರಿ.
ಹ್ಞೂ ರೀ.
ನಿನಗೆ ಸಾಧ್ಯ ಅದಟ್ಟ ಊರಾನ ಮಂದಿಗೆಲ್ಲ ಹೇಳ್ಬಿಡಪ್ಪ.
ಏ, ಇವತ್ತು ಇದು ಗಳೆ ಇಲ್ಲೇ ನಿಂದ್ರಸ್ತೇನ್ರಿ. ಅದ ನಿಂದ್ರಸೇ ಬಂದನ್ರಿ ಹೇಳಾಕ.
ಹಿಂಗ?
ಏ, ನಿಂದ್ರ ಕೈಲೇ ನಿಂತೈತ್ರಿ. ಊರೆಲ್ಲ ಡಂಗ್ರಾನ ಹೊಡಿತೇನೆ, ಗೌಡನ ಮಗ ಬರ್ತಾನ, ರೊಕ್ಕ ಕೊಡಬೇಡ ಅಂತ ಹೇಳಿ.
ಹಾ, ಕೊಡ್ಬೇಡ್ರಿ.
ಹ್ಞೂ ರೀ.
1 ರೂಪಾಯಿ ಕೇಳ್ತಾನ ಕೊಡಬೇಡ ಹೇಳ್ರಿ.
1 ರೂಪಾಯಿ ಕೇಳಿದ್ರೆ ಒಟ್ಟ ಕೊಡಬಾರ್ದು ಹೇಳ್ತಾನಲ್ರಿ.
ಏನು ಕೊಡಬೇಡ ಹೇಳ್ರಿ.
ಹ್ಞೂ ರೀ.
ಊರ ಮಂದಿಗೆ ಎಟ್ಟು ಹೇಳ್ಬಿಡಪ್ಪ.
ಆಯ್ತು ತಗೋರಿ.
ಹಾ.
ಹ್ಞೂ ರೀ.
ಆಟ ಮಾಡ್ಬಾರಂಗ್ರ.
ನಾ ಹೋಗಲ್ ಹೋಗ್ಬಲ್ರಿ.
ಹಾ, ಹೋಗ್ರಿ.
ನಮಸ್ಕಾರ ರೀ.
ಹಾ ಹಾ.
ಪಪ್ಪ.
ಬಂದಿಪ್ಪ.
ಯಪ್ಪು, ಮೊದಲು ನನ್ನ ಮ್ಯಾಗ ಎಷ್ಟು ಜೀವ ಐತಿ, ಹಿಂಗ್ಯಾಕೆ ಮಾಡಾತಿಪ್ಪು ನೀ ಈಗ? ಒಟ್ಟು ನಾನು ಬಡಬಾರ್ದು ಎಬ್ಬಿಸ್ಕೊಂಡು ಮಕ್ಕೊಂದ್ರೆ ಬಡಬಾರ್ದು ಎಬ್ಬಿಸಿ ಊಟ ಮಾಡಿಸ್ತಿದ್ದೆ, ಹಸು ಆಗೈತೆ ನನಗೀಗ.
ಮತ್ತೆ ನಿಂಗೆ 1 ರೂಪಾಯಿ ಹೇಳಿದ್ನಿಲ್ಲ, ತಗೊಂಬಂದಿನ?
ಯಪ್ಪು, ಏನು ಯಪ್ಪು ನೀವು ಮೊದಲು ನಿದ್ದೆ ಬಂದು ಅಲ್ಲಿ ಅಂದ್ರೂ ಒಟ್ಟ ಎಬ್ಬಿಸಿ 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 ಊಟ ಮಾಡಿಸ್ತಿದ್ದೆ, ಹಿಂಗ್ಯಾ ಮಾಡತ್ತಿಪ್ಪು ನೀ ಈಗ?
1 ರೂಪಾಯಿ ತಗೊಂಬ, ಎಲ್ಲ ಹೇಳ್ತ ಹೋಗ್.
ಯಪ್ಪ, ಊಟ ಮಾಡಿ 1 ರೂಪಾಯಿ ತೊಗೊಂಬರ್ತೀನಿ ಹೋಗಿ.
ಏ ಇಲ್ಲ, 1 ರೂಪಾಯಿ ತರ್ಲಿಕ್ಕೆ ನಿಮ್ಗೆ ಮನ್ಯಾಗ ನೀರು ಸಿಗ ಕುಡಿಯಾಕ ಕೊಡುದಿಲ್ಲ, ಹೋಗ್.
ಯಪ್ಪು, ಏನು ಯಪ್ಪು ನೀ ಹಿಂಗಾಕ್ ಮಾಡತ್ತಿಪ್ಪು, ನಮ್ಗೆ ಹಸು ಆಗೈತಿ ಈಗ.
ನಿನಗೆ ಏನ್ ಹೇಳ್ತನ?
ತರಬೇಕು 1 ರೂಪಾಯಿ.
ಸರಳ ಹೋದ ಬೇಸಿ, ಇಲ್ಲಿಗೆ ಬಡ್ದ ಕಳ್ಸ್ತೀನಿ ಮತ್ತ.
ಆತಪ್ಪ.
ಹೋಗ.
ಹ್ಞೂ.
1 ರೂಪಾಯಿ ತರ್ಲಿಕ್ಕೆ ಮನೆಗೆ ಬರಕ್ ಹೋಗ್ಬೇಡ ನೀ, ಹೋಗ. ದಿನ ಕಿರಿಕಿರಿ ಮಾಡ್ಕೊಂತ ಹೋದ.
ಎಲ್ಲಿ ಜೋಡಿಸ್ಬೇಕು ನನ್ನ ಪೈಪ?
ಏ ನಿಂದ್ರಪ್ಪ ನಿಂದ್ರಿ, ಏನು ಎಲ್ಲಿ ಹೊಂಟಿ?
ಏ ಗೌಡ್ರ, ಇಲ್ಲಿ ನೀರ್ ಬಿಡ್ಲಾಕ್ ಹೊಂಟ್ರನ್ರಿ.
ಅದು ನೀರಿಂದ ಬೀಳತ್ತಿ. 1 ರೂಪಾಯಿ ಕೊಡ, ಹರ್ಕತೆ ಐತಿ ನನಗೆ. ನಿನ್ಗೆ ಒಟ್ಟ ಮಾನದ ರೂಪಾಯಿ ಕೊಟ್ಟಿ, ಈಗ 1 ರೂಪಾಯಿ. ಏಕಪ್ಪ ಹಂಗ್ಯಾಕೆ? 1 ರೂಪಾಯಿ ಕೊಡು, ನಿನಗೆ 2 ಲಕ್ಷ ರೂಪಾಯಿ ಕೊಡ್ತೀನ. ಒಟ್ಟ 2 ತಿಂಗಳು ಬಿಟ್ಟು 2 ಲಕ್ಷ ಕೊಡ್ತಾನ. 1 ರೂಪಾಯಿಗೆ 1 ಲಕ್ಷ 1. ಏ ನಿಂತ ನಿಂದ್ರು.
ಗೌಡ್ರ, ಸುಮ್ಮನೆ ಕಿರಿಕಿರಿ ಹಚ್ಬೇಡ್ರಿ, ನಮ್ಮ ಅಂತೇಳಿ ರೊಕ್ಕಿಲ್ಲ. ಅಲ್ಲಿ ಒಟ್ಟು ಮಡಿ ಹೊಡೆದ ಒಟ್ಟು ನೀರ ಅಲ್ಲಿ ಹೊರ ಹೊಂಟೈತ್ರಿ, ಅಲ್ಲಿ ಪೈಪ್ ಜೋಡಿಸ್ಬೇಕ್ರಿ ನಾ.
ಏ ಗಪ್ಪ, 1 ರೂಪಾಯಿ ಕೊಡ, ನಾ ಹೋಗ್ಬಿಡ್ತೀನಿ ಸದ್ಯ, ನನಗೆ ಅರ್ಜೆಂಟ್ ಐತೆ.
ನಾನು ಅಂತೇಳಿ ಇಲ್ರಿ, ಎಲ್ಲಿ ತರೋನ್ರಿ ರೊಕ್ಕ? ಅಲ್ಲಿ ಯಾಲ್ರಿ ಕೇಳ್ಕೊತೋರಿ ನೀವು, ಅಲ್ಲಿ ಅದ ಕೊಡ್ತಾರನ.
ಏ ಅಲ್ಲಿ ಇಲ್ಲಿ ಕೇಳ್ಕೊಣ, ನಾನು ಬೇಡ್ಕೊಳ್ಳೋ ಮಾಡಿ ಏನ?
ಮತ್ತೆ ಇಲ್ಲಿ ಕೇಳತ್ರಿ ಅಲ್ರಿ.
ಈಗ 1 ರೂಪಾಯಿ ಕೊಡಿ, ಅರ್ಜೆಂಟ್ ಐತೆ. ನಾನು ನಿನ್ಗೆ ಹೇಳಿಲ್ಲ, ನಾ ಕೊಡ್ತೇನೆ, ನಿನ್ಗೆ ಒಟ್ಟು ಕೊಡ್ತೀನಿ, ನಿನ್ಗೆ 2 ಲಕ್ಷ ರೂಪಾಯಿ ಕೊಡ್ತೀನಿ.
ಹೋರಿ ಗೌಡ್ರ, ಏನ್ ಕಿರಿಕಿರಿ ಹಚ್ಚಿರಿ? ಐತ್ ಬೇಡ್ಕೊಳ್ಳೋರ್ ಸುದಕ್ಕೆ ಕಾಡುದಿಲ್ಲ ಅಲ್ರಿ ನಿಮ್ಗೆ ಇದ್ಲೆ. ಸುಮ್ಮನೆ ಏನ್ ಕಿರಿಕಿರಿ ಹಚ್ಚಿರಿ? ಅಲ್ಲಿ ಹೊಲ ಫಲ ಎಲ್ಲ ಪಡ ಬಿದ್ದಾವ ನಮ್ಮ. ಇವಳು ಬರ್ತಾಳೆ ಹೆಂಗ್ ನೋಡ, ಐತಿನ 1 ರೂಪಾಯಿ 2 ರೂಪಾಯಿ ಇವಳು ಭಿಕ್ಷೆಕಾಗ್ಯಾಳ ಐತಿ. ಊರಿಗೆ ಅವ್ರ ಅಪ್ಪಾರಿ ಅಂತ ಮರಾದಿ ಇಟ್ಟಾರ, ಇವಳಿಗೆ ಇದ್ದರ್ ಕಾಳುತ್ತಾಳ ಈಕೆ. ಇಂಥವ್ ಎದಕ್ಕೆ ಇಡುದಪ್ಪ ಮನ್ಯಾಗ? ಕಡೆ ಮತ್ತೆ ಎಲ್ ಕಡ್ರೆ ಐತಿ, ಆ ಕಡೆ ಬೇಡ್ಕೊಳಕ್ತಿಲ್ಲ ಹಚ್ಚಿದ್ರ ಒಂದ್ 10 ರೂಪಾಯಿ ಕೊಟ್ಟೆ ಐತಿ, ಮತ್ತ ದುಡುಕಿನ ಉಳ್ತೈತಿ ಅದ.
ಹಳ್ಳ್ಯಾಗ ಹಮಾಲ್ರ ಸಿಗೋದು ದೊಡ್ಡ ಜಡಪ್ಪ. ಎಲ್ಲಿ ಯಾರು ಸಿಗೋಲ್ಲ. ಇದನ್ನ ಹೊತ್ಕೊಂಡು ಹೋದ್ರ ದೊಡ್ಡ ಜಡ ಐತೆ ನನಗೆ. ಹೆಂಗ್ರ ಹೋಲಿ? ಏ ತಮ್ಮ, ಇಲ್ಲಿ ಹಮಾಲ್ರದು ಅದಾರನ?
ಹಮಾಲ್ರಿ?
ಹಾಂ.
ಎದಕ್ರಿ?
ಇವತ್ತು ಬ್ಯಾಗ್ ಒಯ್ದಿತ್ತಪ್ಪ ನಮ್ಮ ಮನೆಗೆ.
ನಿಮ್ಮ ಮನೆಗೆ ಒಯ್ದ್ರಿ?
ಹಾಂ ಹಾಂ.
ನಾನೇ ಹಮಾಲ್ರಿ.
ಹಾಂ, ಹಮಾಲ್ರ ಯಾರಾದ್ರೂ ನೋಡಪ್ಪ.
ಇಲ್ರಿ, ನಾ ಬರ್ತೇನೆ ಬರ್ರಿ.
ನೀ ಹಮಾಲಿ ಮಾಡ್ತೀಯ ಯಾವತ್ತು?
ಹಾಂ, ಮಾಡ್ತೇನ್ರಿ ನಾ.
ನೀವು ಒಯ್ತಪ್ಪ ಅಂದ್ರೆ?
ಹಾಂ, ಒಯ್ತೇನ್ರಿ. ಇವ ಅಲ್ರಿ?
ಹಾಂ, ಇವ ಆಟ ನೋಡಿ, ಇವ ಆಟ.
ಹಾಂ, ಬರ್ರಿ, ಹೋಗೋಣ ಬರ್ರಿ. ಇನ್ನ ಎಲ್ಲೈತ್ರಿ ಮನಿ? ಎಲ್ಲಿ ಎಲ್ಲಿ ಅದು ಕರ್ಕೊಂಡು ಹೊಂಟ್ರಿಲ್ಲ?
ಇಲ್ಲೇ ಐತಿ ಬರೋ. ನಿನಗ ನಡು ಸನೆ ಆಕತ್ತೇಳಿ ವಾಜಿ ಐತ್ಲ ಎಲ್ಲ.
ಹಾಂ,
ಸನೆ ಆಕತ್ತೇಳಿ ನಡ್ಬೇಕು ತಂದ ನೀನು.
ಹಿಂಗೆ ತಿಪ್ಪ್ಯಾಗ ಹಾಸಿರಿ?
ಹಾಂ, ಸನೆ ಆಕತಿ ಮತ್ತೆ.
ಎಲ್ಲಿ ತಿಪ್ಪ್ಯಾಗು ಇದ್ರಾಗ ಎಲ್ಲಿ ಎಲ್ಲಿ ತರ್ಲಾತ್ತೀರಿ?
ನಿನ್ನ ಸನೆ ಆಕತಿ ಬಾರೋ. ಆಯ್ತು ಬಾ, ಇಲ್ಲೇ ಐತಿ.
ಇದ್ರ ಇಲ್ಲಿ ತಿಪ್ಪ್ಯಾಗ ಮುಳದದ ಏನ್ರಿ?
ಏ ಇಲ್ಲ ಬಾ, ಮುಳ್ಳು ಇಲ್ಲ ಬಾ, ನಾ ಆಯ್ಲತ್ತಲ್ಲ ಬಾರೋ. ಇದ ನೋಡಿ ನಮ್ಮ ಮನೆ, ಬಾ.
ಇದ ರೀ ನಿಮ್ಮ ಮನಿ?
ಹಾಂ, ಇದ ನಮ್ಮ ಮನೆ. ಬಾ ಮರ,
ಇದು ಘನ ದೂರ ಐತೆ ಹೇಳ್ರಿ ಇದು. ಏನ ಬಿತ್ತು ಹೋತ್ ನಂದ.
ಸೊಗಸ್ ಬಾ. ಇಡ ಇಲ್ಲಿ ಇಡ. ಏ ಇಳಿವ, ಎಡ್ತಾನ ಹೋಗ್ತಾನೆ ಇಳಿಯಲ್ಲ.
ಇಲ್ಲಿ ಇಲ್ರಿ?
ಇಲ್ಲಿ ಇಡಿ, ಇಲ್ಲಿ ಇಲ್ಲಿ ಇಡಲ್ಲಿ.
ಯಪ್ಪ.
ಪಾಪ ಪ್ರಾಣಿ ಅಲ್ಲಿದ್ದು ಹೋತಂಬತ್ತಪ್ಪ, ಕಂಡಾಪಟ್ಟಿ ವಾಜಿದಾವು. ಒಂದು 20-30 ರೂಪಾಯಿ ಕೊಡ್ಬೇಕಪ್ಪ. ಬಾರೋ.
ಹೋರಿ.
ಏಟ್ ಕೊಡ್ಲಿ ಬಾರೋ ಕಡೆಂಗ
ರೊಕ್ಕ ರೀ?
ಹ್ಞೂ.
1 ರೂಪಾಯಿ ಕೊಡ್ರಿ.
ಏನು ಹುಚ್ಚೈತಿ ಇದು, 1 ರೂಪಾಯಿ ಬೇಡತ್ತಗ. ಇದು ಹಮಾಲಿ ರೀ ಎಂದ್ರ ಮಾಡೈತೆ ಇಲ್ಲ, ದುಡ್ಕಿದು ಮಾಡ್ದಂಗಿಲ್ಲ. ಇದು ಪಗಾರ 1 ರೂಪಾಯಿದಂತೆ ಯಾವಾಗ ಪುರೋಟಕತ್ತಿ ನೀವು ಚಂತಕ. ನನಗೆ ಲಾಭ ಐತೆ, 1 ರೂಪಾಯಿ ಕೊಟ್ಟು ಕಳಿಸ್ತಾನೆ ಇದನ್ನು. 1 ರೂಪಾಯ?
ಹ್ಞೂ, 1 ರೂಪಾಯಿ ರೀ.
ಏನು ನಡಿ. ಹಾಂ ತಗೋ.
ಆತಾರ ಮಾಡ್ಕ್ರ ಹೊಕ್ಕನ್ರಿ.
ಓಕೆ ಹಂಗ್ರೆ ನಡಿ.
ಹ್ಞೂ ರೀ.
ಬಂದಾರ್ಲೆ ಹೋಗಿ ಸನಿ ಆಗತ್ತೆ.
ಪಪ್ಪ, ಪಪ್ಪ.
ಏನ್ ಬಾ?
1 ರೂಪಾಯಿ ಹಣ್ಣು ಊಟ ಪಪ್ಪ.
ಹಾ.
1 ರೂಪಾಯಿ.
ತಂದೆ 1 ರೂಪಾಯಿ.
ನೋಡ್ ಪಪ್ಪ, ಇಲ್ಲಿ 1 ರೂಪಾಯಿ.
ಹಾ, ಹಿಂಗ ಶಾನೆ ಆಗ್ಬೇಕ.
ಹ್ಞೂಪ್ಪ.
ಏನ?
ಊಟ.
ಊಟ ಮಾಡಾತಿ.
ಹ.
ಇದನ್ ಹೋಗಿ ಬಾಯಾಗ ಒಗದ್ ಬಾ, ಹೊಡಿ ಹೋಗ. ಬಾಯಾಗ ಒಗದ್ ಬಾ, ಊಟ ಮಾಡ.
ಬಾಯಾಗ ಹೋಗುದು? ನಿನ್ ತಲೆ ಸುದ್ದೈತಿಲ್ಲಪ್ಪ.
ಯಾಕೋ?
ಮಂಜ ಹೋಗ್ಲಿ, ಇದನ್ನ 1 ರೂಪಾಯಿ ತರ್ಬೇಕಾದ್ರೆ ಗತಿ ಏನಾಗೈತಿ ಗೊತ್ತೈತಿಲ್ಲ?
ಏನಾಗೈತೆ?
ಅದ್ ಏನತ್ತಾರ 11 ಊರಿ.
ಹಾ.
ಮುಂಜಾನೆ ಹೋದ್ಗಡೆ.
ಅಂತದೇನ್ ಮಾಡಿ?
ಅಲ್ಲಿ ಹಾಳ್ಮ್ಯಾಗ 11 ಹುರಿ ಅದಾಗೈತಿ. ಅಲ್ಲಿ ಬಸ್ ಸ್ಟ್ಯಾಂಡ್ಗೆ ಹೋಗಿನಿ. ಬಸ್ ಸ್ಟ್ಯಾಂಡ್ ಇಲ್ಲಿ ಯಾರು ರೊಕ್ಕ ಕೊಡ್ಲಿಲ್ಲ 1 ರೂಪಾಯಿ ನನಗೆ. ಬಸ್ ಸ್ಟ್ಯಾಂಡ್ ಹೋನಿ.
ಹ್ಮ್.
ಬಸ್ ಸ್ಟ್ಯಾಂಡ್ದಾಗ ಹಮಾಲ್ರ ಗತಿ ಬಸ್ ಕಾದ್ನಿ ನಾಯಿಕಿಂತ ನಾಯಿಯಾಗಿ. ಅಲ್ಲಿ ಒಬ್ಬರು ಬಂದ್ರಪ್ಪ. ಬಂದ್ಕಿಂದ ಅವನು ಮರ 20 ಕಿಲೋದು ಒಂದು ಬ್ಯಾಗ್, 30 ಕಿಲೋದು ಒಂದು ಬ್ಯಾಗ್, 45 ಕಿಲೋದು ಒಂದು ಬ್ಯಾಗ್, ಒಂದು ಸುಟ್ಗೇಸ್ ಇಚ್ಚು ಕಡೆ ಒಂದು ಹಾಕಿದ ಅವ, ಇಚ್ಚು ಕಡೆ ಒಂದು ಹಾಕಿದ, ಮ್ಯಾಗ ಒಂದು ಸುಟ್ಗೇಸ್ ತಿಪ್ಪ್ಯಾಗ ಹಾಸಿ ಕರ್ಕೊಂಡು ಹೋಗ್ಯಂದ ಹಮಾಲಿ ಮಾಡಿಸಿ ಮೈ ಎಲ್ಲ ಬೆವ್ರು ಸೋರ್ಲಾಕತ್ತಿತ್ತ. ಈ 1 ರೂಪಾಯಿ ತರಬೇಕಾರೆ ಅಟ್ ತ್ರಾಸ ಆಗೈತಿ ನನಗೆ. ನಿನಗೇನ ಮನುಷ್ಯ ಅದೇನು ದನ ಗಿನ ಅದಿಯಪ್ಪ ನೀ? ಇದನ್ನ 1 ರೂಪಾಯಿ ಹೋದ ಹೋದ ಬಾತಿ. ಈ 1 ರೂಪಾಯಿ ಗಳಿಸ್ಬೇಕಾದ್ರೆ ನನಗೆ ತ್ರಾಸ ಎಟ್ಟೈತೆ ನಿನ್ಗೆ ಗೊತ್ತೈತಿನ?
ಹಾ, ಶಬಾಷ್ ಮಗನ, ಶಬಾಷ್. ನನ್ನ ಮಗ ಹುಟ್ಟಿದಕ್ಕ ಇವತ್ತು ಸ್ವಾರ್ಥಕ ಆತ್ ನೋಡ.
ಯಾಕಪ್ಪ?
ರೊಕ್ಕದ ಬೆಲೆ ಏನೆಂಬುದು ಇವತ್ತು ಗೊತ್ತಾತ್ ನಿನಗ. ರೋಮೋ ರೋಮೋ ದುಡಿದ ರೊಕ್ಕ ಅಳಗಾಲ ಮಾಡಬಾರ್ದು ಹೆಂಗ್ ಗೊತ್ತಾತ್ಲ ಈಗ? ಹಂಗ ನಿನಗ ಬುದ್ಧಿ ಬರುತ್ತೇಳಿ ಹಿಂಗ ನಾ ನಾಟಕ ಮಾಡಿದ್ ನಿನಗ. ಇನ್ ಮುಂದ ರೊಕ್ಕ ಅಳಗಾಲ ಮಾಡುವಂತ ಬುದ್ಧಿ ಬಿಟ್ಟತ್ತಿಲ್ಲ ಈಗ.
ಹಿಂಗ ಯಪ್ಪ?
ಹಾ. ಇಟ್ಟೆಲ್ಲ ಆಸ್ತಿ ಆಗ್ಬೇಕಾದ್ರ ನಮ್ಮ ಮುತ್ಯ ಅಪ್ಪ ಎಷ್ಟ್ ತ್ರಾಸ ತಗೊಂಡಿರ್ಬೇಕ.
ಹೌದಪ್ಪ, ಬರಾಬರಿ ಐತೆಪ್ಪ.
ನೀ ಬರೇ ಒಂದ್ ಎರಡು ಚೀಲ ತಗೊಂಡ್ ಹೋಗಿ ಇಟ್ ತ್ರಾಸ ಪಟ್ಟಿ ಐತಿ.
ಯಪ್ಪ, ಮೇವೆಲ್ಲ ಅವ್ರು ಬರೇ 1 ರೂಪಾಯಿ, ಇದನ್ನ 1 ರೂಪಾಯಿ ತರ್ಬೇಕು ಇಟ್ಟು ತ್ರಾಸ ಆತ್ ನನಗೆ.
ಮತ್ತ ಇಟ್ಟೆಲ್ಲ ಆಗ್ಬೇಕಾರ ಅವ್ರು ಎಷ್ಟ್ ತ್ರಾಸ ತಗೊಂಡಿರ್ಬೇಕ.
500 ಎಕರೆ ಗಟ್ಲೆ ಗಳಿಸ್ಯಾರ ಅಂದ್ರೆ ಮುತ್ಯ ಮುತ್ಯ.
ಹಾ, ಮತ್ತ?
ನೀನು.
ಮತ್ತ ಈಗ ನಿನ್ ರೊಕ್ಕದ ಬೆಲೆ ಗೊತ್ತಾತಿಲ್ಲ?
ಯಪ್ಪು, ಪಕ್ಕಾ ಗೊತ್ತಾತಪ್ಪ ನನಗೆ.
ಹಾ, ಬಾಯ್ನ.
1 ರೂಪಾಯಿ ಗಳಿಸ್ಬೇಕಾದ್ರೆ ಭಾಳ ಮಾತ್ರ ತ್ರಾಸ ಐತಿ ಅಂತ ತಿಳಿತು ನನಗೆ.
ಇನ್ ಮ್ಯಾಗ ಹಿರಿಯರ ಆಸ್ತಿ ಐತಿ ಹೇಳಿ ಸೊಕ್ಕಿಲೆ ಮೇಗ್ಬಾರ್ದ.
ಹ್ಮ್ ಹ್ಮ್.
ಅದೇನೇ ಹೇಳ್ತಾರಲ್ಲ, ರೊಕ್ಕ ಬಂದ ಮ್ಯಾಗ ಸೊಕ್ಕ ಬರಬಾರ್ದತ್ತವೆ. ಏನ ತೊಡಿ ಮುಚ್ಕೊಂಡ್ ತಿನ್ನಂದಾರ.
ಗೊತ್ತಾತಪ್ಪ ನನಗೆ.
ಹೌದಲ್ಲ?
ಬರೇ 1 ರೂಪಾಯಿ ತರ್ಬೇಕಾದ್ರೆ ಎಷ್ಟು ತ್ರಾಸ ಐತೆ ಅನ್ನೋದು.
ಹಾ, ಬಾ ಇನ್ ಮುಂದ. ಇನ್ ನಾಳೆಯಿಂದ ಏನೈತ್ಲೆ?
ಹ್ಞೂ ಅಪ್ಪ.
ಆರಾಮ್ ಹೊಲ್ದಾಗ ಕೆಲಸ ಮಾಡುದು, ಆರಾಮ್ ಊಟ ಮಾಡುದು, ಏನು ಅಳಗಾಲ ಮಾಡಕ್ ಹೋಗ್ಬೇಡ.
ಇಲ್ಲಪ್ಪ, ಇಲ್ಲಪ್ಪ, ನಾ ಏನು ಮಾಡುದು ನೀನು?
ಹಾ.